ವಿಸ್ತರಣೆ ಅಥವಾ ಪುನರ ರಚನೆ ಆಗ್ತೈತೆ ಅನ್ನುವಂಥದ್ದು ಚರ್ಚೆ.
ಇಲ್ಲ, ಗೊತ್ತಿಲ್ಲ. ಆದಾಗ ನೋಡೋಣ, ಇನ್ನೂ ಟೈಮ್ ಇದ್ರಲ್ಲ, ಡಿಸೆಂಬರ್ ಭಾಳ ದೂರ ಇದೆ, ಇನ್ನೂ 6 ತಿಂಗಳಿದೆ. ಆದಾಗ ನೋಡೋಣ ಪ್ರಯತ್ನ.
ಲಮಾಣಿ ಅವರು ಕೂಡ
ಏನಾದ್ರು ಚರ್ಚೆ ಅದು ಆಗಿದೆ ಏನು ಸರ್?
ಅದು ಹೈಕಮಾಂಡ್ ಮಾಡ್ಬೇಕಲ್ಲ, ನಮಗೇನು ಗೊತ್ತು ಅದೇನು. ನಾವು
ಸಾಕಷ್ಟು ಸಾಕಷ್ಟು ಹಿರಿಯ ಶಾಸಕರಿದ್ರು ಕೂಡ ನಾವು ಆಕಾಂಕ್ಷಿಗಳಿದ್ದೇವೆ ಅನ್ನೋ
ಇದ್ದಾರೆ, ಬಹಳಷ್ಟು ಜನ ನಾವು ಆಗ್ಬೇಕು 30 ತಿಂಗಳ ನಂತರ ಅಂತ ಬಹಳ ಜನ ಆಸೆ ಇದ್ದಾರೆ. ಆದ್ರೆ ಒಳ್ಳೇದೇ, ಒಂದ್ ರೀತಿಯಿಂದ ಎಲ್ಲರಿಗೂ ಅವಕಾಶ ಸಿಗ್ತೈತೆ. ಆದ್ರೆ ಒಳ್ಳೇದು. ಆದ್ರೂ ಅದು ನಿರ್ಧಾರ ಮಾಡುವಂತ ಪ್ರಯತ್ನ ಹೈಕಮಾಂಡಿಂದ ಆಗ್ಬೇಕು, ನಮ್ಮ ಲೆವೆಲ್ ಏನು ಮಾಡೋದು.
ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಏನಾದ್ರು ಚರ್ಚೆ ವಿಮರ್ಶೆಗಳು ಆಗ್ತಾ ಇದಾವ ಅನ್ನೋ.
ವಿಮರ್ಶೆ ಏನಾಗಿಲ್ಲ. ಆದ್ರೂ ಒಂದು 30 ತಿಂಗಳ ನಂತರ ಮತ್ತೆ ಹೊಸವ್ರು ಕೊಟ್ರೆ ಹೊಸ ಲೀಡರ್ಶಿಪ್ ಬೆಳೀತತೆ. ಆದ್ರೆ ಒಳ್ಳೇದೇ ಒಂದ್ ರೀತಿಯಿಂದ.
ಸರ್, ಈಗ ಎರಡು ವರ್ಷದ ಸಮಾವೇಶ, ಸಾಧನಾ ಸಮಾವೇಶ ಮಾಡಕ್ ಹೋಗ್ತಾ ಇದ್ದೀರಿ. ಬಿಜೆಪಿ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಮಾಡ್ತಾರಲ್ಲ ಮಾಡೋರಿ, ನಮ್ಮ ಸಾಧನೆ ಹೇಳ್ತಾ ಇದೀವಿ, ಅವ್ರ ಸಾಧನೆ ಹೇಳ್ತಾ ಇಲ್ಲ ನಾವು. ನಮ್ಮ ಸರ್ಕಾರದ ಸಾಧನೆ ಹೇಳ್ತಾ ಇದೀವಿ ನಾವು. ಅವ್ರಿಗೇನು ಸಮಸ್ಯೆ, ನಮ್ಮ ಸರ್ಕಾರ ಸಾಧನೆ ನಾವು ಮಾಡ್ತಾ ಇದೀವಿ. ಅವರು ಮಾಡ್ಲಿ, ಅವ್ರಿಗೆ ಯಾರು ಬೇಡ ಅಂದ್ರು? ಅವ್ರೇನು ಅಂತ 11 ವರ್ಷದಲ್ಲಿ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳೋದು. ನಮ್ಮನ್ನ ನಾವು ಮಾಡ್ತಾ ಇದ್ವಿ 2 ವರ್ಷದಿಂದ.
ಸಾಕಷ್ಟು ಜನ ರೈತರು ಸತ್ತಿದ್ದಾರೆ, ಅವ್ರ ಸಮಾಧಿ ಮೇಲೆ ಸಮಾವೇಶ ಮಾಡಕ್ ಹೋಗ್ತಾ ಇದಾರೆ ಅಂತ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ.
ಹೇಳ್ತಾರೆ, ಹಂಗೆ ಹೇಳೋದು ಹೇಳೋರೇ. ಅವ್ರ ಅವಧಿಯಲ್ಲಿ ಕೂಡ ಇಂಥ ಘಟನೆಗಳಾಗಿದೆ, ಅವಾಗೂ ಆಗಿದೆ, ಈಗೂ ಆಗಿದೆ. ಸೊ ಸಾಧನೆ ಬಗ್ಗೆ ಹೇಳಲಿಕ್ಕೆ ಹೊಂಟಿದ್ವಿ ನಾವು, ಫೇಲ್ಯೂರ್ ಬಗ್ಗೆ ಅಲ್ಲ. ಸಾಧನೆ ಹೇಳ್ತೀವಿ.
ಬಿಜೆಪಿ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಮುಗಿಸಿದಾರೆ, ಬಹುಶಃ ಮುಗಿಯೋ ಕೊನೆ ಹಂತದಲ್ಲಿ ಇದೆ, ಅವ್ರು ಮುಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ರೈಟ್ಸ್ ಇದೆ ಮಾಡಕ್ಕೆ, ಮಾಡ್ಲಿ. ನಮ್ಮ ಸಾಧನೆ 2 ವರ್ಷ ನಾವು ಮಾಡ್ತಾ ಇದೀವಿ, ನಮ್ಮ ಹಕ್ಕಿದೆ, ನಾವು ಮಾಡ್ತಾ ಇದೀವಿ.
ಸರ್, ಈಗ 2 ವರ್ಷ ಎಲೆಕ್ಷನ್ ಮುಗಿದ ತಕ್ಷಣ ಗ್ಯಾರಂಟಿಗಳು ಬಂದ್ ಆಗ್ತಾವ ಅನ್ನುವಂಥದ್ದು ಚರ್ಚೆಗಳಿದ್ವು. ಕಳೆದ 2 ವರ್ಷದಿಂದ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಿ. ಸೊ ಇವೆಲ್ಲವೂ ಕೂಡ ಸಾಧನಾ ಸಮಾವೇಶದಲ್ಲಿ ಪ್ರಸ್ತಾಪ ಆಗ್ತದೆ.
ಇದ್ದೇ ಇರ್ತದೆ. ಬಿಜೆಪಿ ಅವರು ಡೇ ಒನ್ ಇಂದ ಹೇಳ್ತಾರೆ, ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ, ಬಂದ್ ಮಾಡ್ತಾರೆ ಅಂತ. 2 ವರ್ಷದಿಂದ ನಡೀತಾನೆ ಇದೆ, ಇನ್ನು 3 ವರ್ಷ ನಡೀತಾನೆ ಇರ್ತದೆ. ಸೊ ನಡೀತಾನೆ ಇರ್ತದೆ, ಆರೋಪಂತಿ ಮಾಡೇ ಮಾಡ್ತಾರೆ ಅವ್ರು.
ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ ಸರ್.
ಹೇಳ್ತಾರಲ್ಲ, ನಡೆದಿದೆ, ಸರ್ಕಾರ ನಡೆದಿದೆ. ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ. ಅಂದ್ರೆ ಸುಳ್ಳು ಹೇಳುವಂತ ಪ್ರಯತ್ನ ಮಾಡ್ತಾರೆ.
ಸರ್, ಈಗ ಯೋಧರ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು, ಅಂದ್ರೆ ಬೇರೆ ಬೇರೆ ರಾಜ್ಯದ DCMಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನು
ಸೊ ಈ ಒಂದು ಸಂದರ್ಭದಲ್ಲಿ ಈ ಬಿಜೆಪಿಯವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ಅಂದ್ರೆ ನಾವು ಅವ್ರನ್ನೇ ಕೇಳ್ಬೇಕಲ್ಲ, ಯಾಕೆ ಕೇಳಿದ್ದಾರೆ, ಏನ್ ಕಾರಣ ಅಂತ ಅವರೇ ಹೇಳ್ಬೇಕು, ನಾವ್ ಹೇಳಲಿಕ್ಕಾಗಲ್ಲ. ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು, ಅವರೇ ನಮ್ಮ ಆಸ್ತಿ.
ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೂಡ 4 ಫ್ಲೈಟ್ಗಳನ್ನ ಹಾರಿಸಿದ್ ಬಿಟ್ರೆ ಏನು ಮಾಡಿಲ್ಲ ಅನ್ನುವಂತ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂತದ್ದನ್ನು
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಅಲ್ಲ, ಅದರ ವೈಯಕ್ತಿಕ ಅಭಿಪ್ರಾಯ.
ನೀವು ಮೊದ್ಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ರಿ, ದೇಶದ ವಿಚಾರ ಬಂದಾಗ ಎಲ್ರು ಕೂಡ ಒಂದಾಗಿರ್ಬೇಕು.
ಎಲ್ಲರೂ ಒಂದೇ ಒಂದೇ ಆಗಿರ್ಬೇಕಂತಿದ್ವಿ. ಅದನ್ನ ನಾವು ಒಂದಾಗಿ ಅಂತ ಈಗಾಗಲೇ ಸಂದೇಶ ಕಳಿಸಿದ್ದೀವಿ. ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆ ಇದೆ.
ಸಿಎಂ ಬದಲಾವಣೆ ಚರ್ಚೆ ಏನಾದ್ರು ಡಿಸೆಂಬರ್ ವೇಳೆಗೆ ಏನಾದ್ರು?
ನೀವು ಅಲ್ಲೇ ಬೆಂಗಳೂರಾಗ ಕೇಳ್ಬೇಕು. ನಾನು ಓಕೆ.